ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಮೇಷ ರಾಶಿಯವರ ಜೀವನದಲ್ಲಿ ನೂರಕ್ಕೆ ನೂರರಷ್ಟು ದೊಡ್ಡ ಬದಲಾವಣೆ ಆಗುತ್ತದೆ. ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರುವುದು ಅತ್ಯುತ್ತಮ. ಈ ರಾಶಿ ಚಕ್ರದವರ ಜೀವನದಲ್ಲಿ ಅಪ್ರತಿಮವಾದ ಜಯ, ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ. ವೈದಿಕ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಮೇಷ ರಾಶಿಯವರ ಜೀವನದಲ್ಲಿ ನವೆಂಬರ್ ತಿಂಗಳು ಅದ್ಭುತವಾದ ಬದಲಾವಣೆಯನ್ನು ತರುತ್ತದೆ. ಈ ಸಂದರ್ಭ ಇವರ ಜೀವನದಲ್ಲಿ ಮಹತ್ತರವಾದ ತಿರುವು, ವಿಶೇಷವಾದ ದೊಡ್ಡ ಘಟನೆ ಸೃಷ್ಟಿಯಾಗುತ್ತದೆ. ಒಟ್ಟಾರೆಯಾಗಿ ಇವರ ಜೀವನ ಬದಲಾವಣೆಯಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನವೆಂಬರ್ ತಿಂಗಳು ಏಳನೇ ತಾರೀಕಿನ ನಂತರ ಇವರ ಭಾಗ್ಯ ಚುರುಕಾಗಿ ಹೊಸ ಅವಕಾಶಗಳು, ಆರ್ಥಿಕವಾಗಿ ಪ್ರಗತಿ ಮತ್ತು ಆತ್ಮಶಕ್ತಿ ಹೆಚ್ಚಾಗಬಹುದು. ಆದರೆ ಚಂದ್ರ ಶನಿ ವಿಷಯದಲ್ಲಿ ಕೆಲವು ನಿರ್ಣಯಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳುವುದು ಅಗತ್ಯ. ಈ ಒಂದು ಸಂದರ್ಭದಲ್ಲಿ ಈ ರಾಶಿಯವರ ಜೀವನದ ಬದಲಾವಣೆಗಳು ಯಾವ ರೀತಿ ಬರುತ್ತದೆ, ಯಾವ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಯಾವ ಕೆಲಸಗಳಿಂದ ಪ್ರಗತಿಯನ್ನು ಪಡೆದುಕೊಳ್ತೀರಾ, ಯಾವೆಲ್ಲ ವಿಷಯಗಳು ನಿಮ್ಮನ್ನು ಪ್ರಭಾವಿಸುತ್ತವೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನವೆಂಬರ್ ತಿಂಗಳು ಕಾರ್ತೀಕ ಮಾಸ ವಿಶೇಷವಾಗಿ ಮಹಾಶಿವನ ಅನುಗ್ರಹಕ್ಕಾಗಿ ಸೂಕ್ತವಾದ ಸಮಯ ಅಂತ ಹೇಳಬಹುದು. ಈ ದಿನದಿಂದ ದೇವತೆಗಳು ಚತುರ್ಮಾಸದ ವಿಶ್ರಾಂತಿಯಿಂದ ಎಚ್ಚರಗೊಳ್ತಾರೆ ಒಂದು ಶ್ರದ್ಧೆಯಿಂದ ನಂಬಲಾಗುತ್ತದೆ. ಆಧ್ಯಾತ್ಮಿಕವಾಗಿ ಇದು ಪುನರ್ಜಾಗೃತವಾದ ಕಾಲ, ಹೊಸ ಪ್ರಾರಂಭಗಳ ಕಾಲ ಎಂದು ಗುರುತಿಸಲಾಗಿದೆ. ಜ್ಯೋತಿಷದ ದೃಷ್ಟಿಯಿಂದ ನೋಡಿದರೆ ಈ ದಿನದಂದು ಸೂರ್ಯನು ಧ್ರುವನೊಂದಿಗೆ ಯೋಗವನ್ನು ಹೊಂದುತ್ತಾನೆ. ಒಂದು ಅಪೂರ್ವವಾದ ಸಂಗಮ. ಧ್ರುವ ಯೋಗವು ದೃಢತೆ, ಸ್ಥಿರತೆ ಮತ್ತು ಆತ್ಮಶಕ್ತಿಯ ಸಂಕೇತವಾಗಿದೆ. ಸೂರ್ಯನು ಆತ್ಮ ಪ್ರಭಾವ, ಅಧಿಕಾರ ಮತ್ತು ಚೈತನ್ಯವನ್ನು ಸೂಚಿಸುತ್ತಾನೆ. ಇವೆರಡರ ಸಂಯೋಗದಿಂದಾಗಿ ಜನರ ಒಳಗಿನ ಆತ್ಮಬಲ ಹೆಚ್ಚಾಗುತ್ತೆ. ವಿಶೇಷವಾಗಿ ಮೇಷರಾಶಿಯವರಿಗೆ ಸೂರ್ಯನ ಪ್ರಭಾವ ಅತ್ಯಂತ ಪ್ರಮುಖವಾಗಿದ್ದು, ಈ ರಾಶಿಯ ಅಧಿಪತಿ ಮಂಗಳ ಮತ್ತು ಸೂರ್ಯನೊಂದಿಗೆ ಮಂಗಳನ ಸಂಬಂಧವು ಶಕ್ತಿಶಾಲಿಯಾಗಿರುತ್ತದೆ. ಇದರಿಂದ ನವೆಂಬರ್ ತಿಂಗಳಲ್ಲಿ ಈ ರಾಶಿಯವರಿಗೆ ಒಂದು ಹೊಸ ಶಕ್ತಿಯ ಅನುಭವ ಮಾಡುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅನುಭವಿಸಿದಂತಹ ಸ್ಥಿರತೆ, ಗೊಂದಲ ಮತ್ತು ಮಾನಸಿಕ ಒತ್ತಡಗಳು ಕ್ರಮೇಣ ಮಾಡ್ತಾ ಹೋಗುತ್ತೆ. ಅವರ ಜೀವನದಲ್ಲಿ ಒಂದು ನೂತನ ಆತ್ಮವಿಶ್ವಾಸ ಮತ್ತು ಒಂದು ನಿರ್ಧಾರದ ಶಕ್ತಿ ಬೆಳೆಯುತ್ತದೆ. ಕೆಲಸದ ಸ್ಥಳದಲ್ಲಿ ಅಥವಾ ವೈಯಕ್ತಿಕ ಬದುಕಿನಲ್ಲಿ ಹಳೆಯ ವಿಚಾರಗಳನ್ನು ಮುಕ್ತಗೊಳಿಸುವ ಅವಕಾಶ ಸಿಗಬಹುದು. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದೃಷ್ಟದ ಸಂಪೂರ್ಣ ಬೆಂಬಲದಿಂದಾಗಿ ಕಷ್ಟಗಳು ದೂರವಾಗುತ್ತೆ. ಹೌದು, ಮೇಷ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಸಾಕ್ಷಿಯಾಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ರಾಶಿಯವರ ಬದುಕಿನಲ್ಲಿ ಬರ್ತಕ್ಕಂತಹ ಕಷ್ಟಗಳನ್ನು ದೂರ ಮಾಡಿಕೊಂಡು ಕಣ್ಣೀರಿನಿಂದ ಮುಕ್ತಿ ಪಡೆಯುವ ಸಮಯವಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ವ್ಯಕ್ತಿಯ ಭೇಟಿಯಿಂದ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ನವೆಂಬರ್ ಏಳನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಏನಾಗುತ್ತದೆ, ಆ ಒಬ್ಬ ವಿಶೇಷ ವ್ಯಕ್ತಿಯ ಮೂಲಕ ನಿಮ್ಮ ಜೀವನದಲ್ಲಿ ನೀವು ಯಾವ ಫಲಿತಾಂಶವನ್ನು ಪಡೆದುಕೊಳ್ತೀರಾ, ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ಗಮನವು ನಿಮ್ಮ ಜೀವನದಲ್ಲಿ ಹೇಗೆ ಬದಲಾವಣೆಯನ್ನು ತರುತ್ತದೆ ಎಂಬಂತಹ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ.
ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ನವೆಂಬರ್ ತಿಂಗಳ ಏಳನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನಾಗುತ್ತದೆ ಎಂಬುದರ ಕುರಿತು ಮುಖ್ಯ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮೇಷ ರಾಶಿಯವರು ಇದನ್ನು ತಲುಪಿದರೆ ಖಂಡಿತ ಅವರ ಜೀವನದಲ್ಲಿ ಸೋಲನ್ನು ನೋಡಲು ಸಾಧ್ಯವಿಲ್ಲ. ಮೇಷ ರಾಶಿಯವರನ್ನ ವೈಯಕ್ತಿಕ ವಿಷಯಗಳಿಗೆ ಬಂದಾಗ ಈ ರಾಶಿ ಚಕ್ರ ಚಿಹ್ನೆಯ ಜನರು ಆರಂಭದಿಂದಲೂ ತುಂಬ ಕಷ್ಟಕರ ಜನರು. ಅವರು ಊಹಿಸಿಕೊಳ್ಳುವುದರಿಂದ ಅವರು ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸಿದ್ದಾರೆ. ಆದಾಗ್ಯೂ ಕುಟುಂಬದ ಜವಾಬ್ದಾರಿಗಳ ಬಗ್ಗೆ ಈ ರಾಶಿ ಚಕ್ರ ಚಿಹ್ನೆಯ ಮೇಲೆ ಎಲ್ಲ ರೀತಿಯ ತೊಂದರೆಗಳು, ಜವಾಬ್ದಾರಿಗಳು ಹೆಚ್ಚಾಗಿ ಬಿಡುತ್ತೆ. ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಸಾಕಷ್ಟು ಕಷ್ಟ, ಸಾಲಗಳು, ಅವಮಾನಗಳನ್ನು ಅನುಭವಿಸಿದ್ದಾರೆ ಮತ್ತು ಇವರು ಕುಟುಂಬದ ಹೊರೆ ಯಾವಾಗಲೂ ಅವರ ಮೇಲೆ ಇದ್ದೇ ಇರುತ್ತೆ. ಆದರೆ ಇವರು ಚಿಕ್ಕ ವಯಸ್ಸಿನಿಂದಲೇ ಅದನ್ನು ಹೊರಬೇಕಾಗುತ್ತದೆ. ಇದೆಲ್ಲದರಿಂದಾಗಿ ಕೂಡ ಅವರು ತಮ್ಮ ಅಪರಿಚಿತ ನೋವು, ದೌರ್ಬಲ್ಯ ಮತ್ತು ನಿರಾಶೆಯ ಬಗ್ಗೆ ಯಾರಿಗೂ ಕೂಡ ಹೇಳಿಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಅವರು ಅದನ್ನೆಲ್ಲ ಭರಿಸುತ್ತಾರೆ ಮತ್ತು ಎಲ್ಲಿಯೂ ತಮ್ಮ ಜವಾಬ್ದಾರಿಗಳಿಂದ ನುಣುಚಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ಅವರು ಕಷ್ಟಗಳನ್ನು ಬಂದಾಗ ಅದನ್ನು ಸ್ವಂತವಾಗಿ ಅನುಭವಿಸೋದ್ರಿಂದ ಅವರು ಈ ಒಂದು ಸಂದರ್ಭ ಕಷ್ಟಗಳಿಂದ ಸಾಕಷ್ಟು ಪಾಠವನ್ನು ಕಲಿತಿದ್ದಾರೆ. ಅವರಿಗೆ ಈ ಸಂದರ್ಭ ಕಷ್ಟಗಳು ಪಾಠಗಳಾಗಿ ಪರಿವರ್ತನೆಗೊಂಡಿದೆ. ಅಷ್ಟೇ ಅಲ್ಲದೆ ಇಂದಿಗೂ ವಿವಿಧ ಸಮಸ್ಯೆಗಳನ್ನು ಎದುರಿಸ್ತಾನೆ ಇದ್ದಾರೆ. ಆದರೆ ವೈಯಕ್ತಿಕವಾಗಿ ಅವರು ತುಂಬ ಒಳ್ಳೆಯ ಜನರು ಮತ್ತು ನಾವು ಸೇರಿದಂತೆ ಎಲ್ಲರೂ ಒಳ್ಳೆಯವರಾಗಿರಬೇಕು ಎಂದು ಭಾವನೆಯನ್ನು ಇಟ್ಕೊಂಡಿರ್ತಾರೆ. ಮೇಷರಾಶಿಯ ಜನರು ಯಾವಾಗಲೂ ಕೂಡ ಅಂತಹ ಜನರಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಬೇರೆಯವರಿಗೆ ಯಾವುದೇ ತೊಂದರೆ ಅಥವಾ ಅಪಾಯ ಎದುರಾದರೆ ಅವರು ಆ ಕಷ್ಟವನ್ನು ಅವರಿಂದ ಹೇಗೆ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ದುಃಖ ಕಷ್ಟ ಅವರಿಗೆ ಬಂದರೂ ಪರವಾಗಿಲ್ಲ, ಆದರೆ ತಾವು ಪ್ರೀತಿ ಮಾಡುವಂತಹ ವ್ಯಕ್ತಿಗಳು ಅವರ ಕುಟುಂಬದ ಜನರಿಗೆ ಯಾವುದೇ ಕಷ್ಟ ಬರಬಾರ್ದು ಅಂತ ಯೋಚನೆ ಮಾಡ್ತಾರೆ. ಒಟ್ಟಾರೆಯಾಗಿ ಹಣದ ಮೂಲಕ ಸಹಾಯ ಮಾಡ್ತಾರೆ, ಮಾತಿನ ಮೂಲಕ ಸಹಾಯ ಮಾಡ್ತಾರೆ, ತುಂಬ ಕರುಣೆಯನ್ನು ತೋರಿಸ್ತಾರೆ. ಯಾವುದೇ ಸಲಹೆಯನ್ನು ನೀಡುವಲ್ಲೂ ಕೂಡ ಮುಂಚೂಣಿಯಲ್ಲಿ ಇರ್ತಾರೆ. ಯಾರಿಗೆ ಸಹಾಯ ಮಾಡಬೇಕು ಅಂದರೂ ಕೂಡ ಮೊದಲು ಆ ಒಂದು ವಿಷಯದಲ್ಲಿ ಹೋಗಿ ಅವರ ಅಗತ್ಯವಾಗಿರುವಂತಹ ಸಹಾಯವನ್ನು ಮಾಡ್ತಾರೆ. ತುಂಬ ಒಳ್ಳೆಯ ಮನಸ್ಸಿರುವಂತಹ ವ್ಯಕ್ತಿಗಳು ಅಂದರೆ ಮೇಷರಾಶಿಯವರು ಅಂತ ಹೇಳಬಹುದು. ಆದರೆ ಇವರ ಜೀವನಗಳಲ್ಲಿ ದೂರ ತಳ್ಳುವುದು ಸಹ ಸಂಭವಿಸುತ್ತೆ. ಇವರು ಇಷ್ಟಪಟ್ಟಂತಹ ವ್ಯಕ್ತಿಗಳೇ ಆಗಿರ್ಬೋದು, ಮನೆಯ ಜವಾಬ್ದಾರಿನೇ ಆಗಿರಬಹುದು, ಕೆಲಸದ ಸ್ಥಳದಲ್ಲೇ ಆಗಿರಬಹುದು, ಸಾಕಷ್ಟು ಅವಮಾನನ ಕಶ್ ಕಂಡಿರ್ತಾರೆ. ಇವರು ಇಷ್ಟಪಟ್ಟವರೇ ಇವರನ್ನು ದೂರ ತಳ್ತಾ ಇರ್ತಾರೆ. ಇನ್ನು ಇವರ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳು ಮತ್ತು ನಷ್ಟಗಳು ಅನುಭವಿಸಿದ್ದಾರೆ. ಸಾಕಷ್ಟು ರೀತಿಯ ನೋವು ಇವರ ಜೀವನದ ತುಂಬೆಲ್ಲ ತುಂಬಿಕೊಂಡಿರುತ್ತೆ. ಆದರೆ ನವೆಂಬರ್ ಏಳನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಇವರು ಎಲ್ಲ ಕಷ್ಟಗಳಿಂದ ಹೊರಬರ್ತಾರೆ. ಅನೇಕ ಜೀವನ ಪಾಠಗಳನ್ನು ಕಲ್ತಿದ್ದಾರೆ ಮತ್ತು ಕಲಿಯುತ್ತಿದ್ದಾರೆ. ಆದರೆ ಬಾಲ್ಯದಿಂದಲೂ ಇವರು ನಮ್ಮವರು ಎಂದು ಭಾವಿಸಿದಂತಹ ಜನರು ಬಹಳಷ್ಟು ಮೋಸವನ್ನು ಮಾಡಿದ್ದಾರೆ. ಅವರು ನಿಜವಾಗಿ ಇವರ ಅನ್ನ ಅಗತ್ಯಗಳಿಗಾಗಿ ಬಳಸಿಕೊಂಡು ಯಾವುದೇ ರೀತಿಯಲ್ಲಿ ಇವರಿಗೆ ಒಂದು ಗೌರವವನ್ನು ಕೊಡದೇನೆ ಎಲ್ಲ ರೀತಿಯ ಕೆಲಸಗಳಲ್ಲೂ ಇವರನ್ನ ಉಪಯೋಗಿಸಿಕೊಂಡಿದ್ದಾರೆ ಅನ್ನುವಂತಹ ನೋವು ಯಾವಾಗಲೂ ಕೂಡ ಇವರನ್ನ ಕಾಡ್ತಾ ಇರುತ್ತೆ. ಬಹಳಷ್ಟು ಜನ ಮೋಸಗೊಳಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನೆಲ್ಲ ಒಂದರ ನಂತರ ಒಂದಂತೆ ನೋಡ್ತಾ ಹೋಗೋಣ. ಮೊದಲಿಗೆ ಹೇಳಿರುವ ರೀತಿ ಇವರಿಗೆ ಒತ್ತಡ ಅನ್ನೋದು ಜಾಸ್ತಿ ಇರುತ್ತೆ, ಕುಟುಂಬದ ಬಗ್ಗೆ ಅಸಮಾಧಾನ ಇರುತ್ತೆ. ಇದೆಲ್ಲದರ ಅನುಭವವಾಗಿ ತೆಗೆದುಕೊಂಡ ನಂತರ ಅವರು ಅದನ್ನು ವ್ಯಕ್ತಪಡಿಸಲು ಸಾಧ್ಯವಾಗದ ಪರಿಸ್ಥಿತಿಯನ್ನು ಎದುರಿಸ್ತಾ ಇರ್ತಾರೆ. ಆದರೆ ನಮಗೆ ತಿಳಿದಿಲ್ಲದೆ ವಿಷಯ ಅಂತ ಅಂದರೆ ಯಾರೇ ಸಹಾಯ ಕೇಳಿದರೂ ಕೂಡ ಬಯಸಿ ಅದನ್ನು ಮಾಡ್ತಾರೆಯೋ ಅಥವಾ ಇಲ್ಲವೋ ಎಂಬುದು ಮುಖ್ಯವಲ್ಲ. ಅದು ನಮಗೆ ಕಷ್ಟವನ್ನು ಉಂಟು ಮಾಡಿದರೂ ಸಹ ನಾವು ಅವರ ಬಳಿಗೆ ಹೋಗಿ ಇದು ನಮ್ಮ ಸಮಸ್ಯೆ ಎಂದು ಹೇಳುತ್ತೇವೆ ಮತ್ತು ನಮಗೆ ಸ್ವಲ್ಪ ಮುಜುಗರವಾಗುತ್ತೆ. ಮತ್ತು ನಮಗೆ ಕೆಲವು ಜನರು ಮೋಸ ಮಾಡಿದರೂ ಸಹ ನಾವು ಅವರೊಂದಿಗೆ ಮಾತನಾಡಬೇಕು ಅಂತ ಇಷ್ಟನ ಪಡ್ತೀವಿ. ಆದರೆ ಎಲ್ಲವೂ ಕೂಡ ಮೇಷರಾಶಿಯವರಿಗೆ ಒಂದು ವಿಶೇಷವಾಗಿ ಅವರ ಮನಸ್ಥಿತಿಗೆ ನೋವನ್ನು ಉಂಟು ಮಾಡ್ತಾ ಹೋಗುತ್ತೆ. ಇವರು ಯಾವುದೇ ವಿಚಾರದಲ್ಲೂ ಆದರೂ ಅಷ್ಟೇ ಬಹಳಷ್ಟು ಕಷ್ಟ, ನೋವು, ವ್ಯವಹಾರದಲ್ಲೂ ಅಷ್ಟೇ ಬಹಳಷ್ಟು ಅಪಮಾನವನ್ನು ಅನುಭವಿಸಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಇವರ ವ್ಯವಹಾರವು ನಿಮಗೆ ಸುವರ್ಣ ಭವಿಷ್ಯವಾಗಿ ಇರುತ್ತೆ. ಸಕಾರಾತ್ಮಕವಾಗಿ ನಿಮಗೆಲ್ಲ ಗೋಚರವಾಗುತ್ತೆ. ಪ್ರತಿಯೊಂದು ಸನ್ನಿವೇಶವು ನಿಮಗೆ ಒಳ್ಳೆಯದನ್ನು ಸೃಷ್ಟಿ ಮಾಡಿಕೊಡುತ್ತೆ. ಈಗ ನೀವು ಎಲ್ಲಿಯೂ ಯಾವುದೇ ಪ್ರತಿಕೂಲ ಸಮಯಗಳನ್ನು ನೋಡೋದಿಲ್ಲ. ಒಂದು ವೇಳೆ ಅದು ಇಲ್ಲದಿದ್ದರೂ ದೇವರ ಕೃಪೆಯಿಂದ ಅದು ನಿಮ್ಮ ಪಾಲಿಗೆ ಬರೋಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ನಿಮಗೆ ಅದ್ಭುತವಾಗಿದೆ. ಅದಲ್ಲದೆ ಬೆಳಗ್ಗೆ ಮತ್ತು ಸಂಜೆಯಲ್ಲಿ ಮನೆಯಲ್ಲಿ ದೀಪಾರಾಧನೆ ಮಾಡಿಕೊಳ್ಳಿ. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ತಣ್ಣನೆಯ ಸ್ನಾನವನ್ನು ಮಾಡಿ ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಜಪಿಸಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯೋಕ್ಕೆ ಸಾಧ್ಯವಾಗುತ್ತೆ. ಸಾಧ್ಯವಾದರೆ ಶಿವನ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡಲು ಪ್ರಯತ್ನ ಮಾಡಿ. ಈ ಸಮಯದಲ್ಲಿ ನೀವು ಮಾಡುವಂತಹ ಎಲ್ಲ ಒಂದು ವಿಶೇಷವಾದ ಒಂದು ಮಾಹಿತಿಗಳು ನಿಮಗೆ ಶಕ್ತಿಯನ್ನು ತಂದುಕೊಡುತ್ತೆ, ಉತ್ತಮವಾದ ಲಾಭವನ್ನು ತಂದುಕೊಡುತ್ತೆ. ಈ ರಾಶಿಚಕ್ರ ಚಿಹ್ನೆಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು, ಕಿರಿಕಿರಿಗಳು ಬರೋದಿಲ್ಲ. ಮದುವೆಗಾಗಿ ಕಾಯುತ್ತಿರುವಂಥವರಿಗೆ ಮದುವೆಯ ಸಾಧ್ಯತೆ ಸ್ಪಷ್ಟವಾಗುತ್ತೆ. ದುಷ್ಟ ಕಣ್ಣುಗಳು ತೆಗೆದುಹಾಕಲು ಕೆಂಪು ನೀರಿನಿಂದ ದುಷ್ಟ ಕಣ್ಣುಗಳನ್ನು ತೆಗೆದುಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ, ಆರೋಗ್ಯದ ಸಮಸ್ಯೆಗಳು ಎಲ್ಲ ದೂರವಾಗುತ್ತೆ. ಇನ್ನು ಪ್ರತಿಯೊಂದು ಅಮಾವಾಸ್ಯೆಯಂದು ನೀವು ಕುಂಬಳಕಾಯಿಯನ್ನು ನಿಮ್ಮ ಮನೆಯ ದುಷ್ಟ ಕಣ್ಣುಗಳನ್ನು ತೆಗೆದುಹಾಕೋದಕ್ಕೆ ಬಳಸಬೇಕಾಗುತ್ತೆ. ಮನೆಯಲ್ಲಿ ಯಾವುದೇ ದುಷ್ಟ ಕಣ್ಣಿನ ಸಮಸ್ಯೆಗಳಿದ್ರೂ ಸಹ ಅವು ಸಂಪೂರ್ಣವಾಗಿ ದೂರವಾಗುತ್ತೆ. ಅದಲ್ಲದೆ ನೀವು ಅರಳಿ ಮರ ಮತ್ತು ಬೇವಿನ ಮರ ಸೇರುವ ಸ್ಥಳದಲ್ಲಿ ಹನ್ನೆರಡು ಮೇಣದ ಬತ್ತಿಗಳನ್ನು ಅಖಂಡ ದೀಪವಾಗಿ ಬೆಳಗಿಸಿ ಬರಬೇಕು. ಇದರಿಂದ ನಿಮಗೆ ಯಾವುದೇ ರೀತಿಯ ಗ್ರಹ ದೋಷಗಳು ಅಥವಾ ಶನಿ ದೋಷಗಳಿದ್ರೆ ಅದು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಮತ್ತು ನೀವು ಬಯಸಿದಂತಹ ಕೆಲಸದಲ್ಲಿ ಉತ್ತಮ ಫಲಿತಾಂಶ ಖಂಡಿತವಾಗಿ ಸಿಗುತ್ತೆ. ಒಟ್ಟಾರೆಯಾಗಿ ನಿಮಗೆ ಯಾವುದೇ ಗ್ರಹ ದೋಷಗಳು ಅಥವಾ ಜಾತಕ ದೋಷಗಳಿದ್ರೆ ಅವೆಲ್ಲ ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾಗ್ತಾ ಹೋಗುತ್ತೆ. ಅದಲ್ಲದೆ ಪ್ರತಿ ಸೋಮವಾರದಂದು ತಿಂಗಳಿಗೊಮ್ಮೆ ಎರಡು ಬಾರಿ ಪರಮಾತ್ಮನಿಗೆ ಅಭಿಷೇಕವನ್ನ ಮಾಡಿಸಲು ಪ್ರಯತ್ನಿಸಿ. ಮಹಾಶಿವನ ದೇವಸ್ಥಾನದಲ್ಲಿ ನೀರಿನಿಂದಾದರೂ ಪರವಾಗಿಲ್ಲ, ಹಾಲಿನಿಂದಾದರೂ ಪರವಾಗಿಲ್ಲ, ನೀವು ಅಭಿಷೇಕವನ್ನ ಮಾಡಿಸೋದ್ರಿಂದ ನಿಮ್ಮ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರ ಅನ್ನೋದು ಸಿಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಎಲ್ಲ ಜನ್ಮ ದೋಷಗಳು ಮತ್ತು ಗ್ರಹ ದೋಷಗಳು ಸಹ ತೆಗೆದುಹಾಕುತ್ತದೆ. ಅದಲ್ಲದೆ ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಯಶಸ್ಸು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ನವೆಂಬರ್ ತಿಂಗಳು ಕಾರ್ತಿಕ ಮಾಸ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಇದೊಂದು ಅದ್ಭುತವಾದ ಸಮಯ. ಇದು ಮತ್ತೆ ಮತ್ತೆ ನಿಮಗೆ ಸಿಗೋದಿಲ್ಲ. ಮೇಷರಾಶಿಯವರು ಖಂಡಿತವಾಗಿ ಈ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಬಹಳ ಅದ್ಭುತವಾದ ಒಂದು ಶಕ್ತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹೆಚ್ಚಿನ ಮಟ್ಟದಲ್ಲಿ ನೀವು ಶ್ರೀಮಂತಿಕೆಯನ್ನು ಪಡ್ಕೊಳ್ತೀರಾ. ನೀವು ಯಾವುದೇ ಒಂದು ತೊಂದರೆಗಳಿದ್ರೂ ಕೂಡ ಅದರಿಂದ ಹೊರಬರೋಕ್ಕೆ ಒಂದು ವಿಶೇಷವಾದ ಪರಿಣಾಮಕಾರಿಯಾದಂತಹ ಸಂಗತಿಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅನುಭವಿಸಿದಂತಹ ಎಲ್ಲ ಕಷ್ಟ, ನೋವು, ಅವಮಾನ ದೂರವಾಗಿ ನೀವು ಇನ್ನಷ್ಟು ಬಲಶಾಲಿ ಆಗ್ತೀರಾ, ಉತ್ಸಾಹಭರಿತರಾಗಬಹುದು. ಇನ್ನು ನಿಮ್ಮ ಜೀವನದ ಅನಿರೀಕ್ಷಿತ ಬದಲಾವಣೆ ಎಂದು ಕರೆಯಬಹುದಾಗುತ್ತೆ. ಏಕೆಂದರೆ ನವೆಂಬರ್ ತಿಂಗಳು ಏಳನೇ ತಾರೀಕಿನಿಂದ ನಿಮ್ಮ ಜೀವನದಲ್ಲಿ ವಿಶೇಷವಾದ ವ್ಯಕ್ತಿ ಭೇಟಿ ಆಗ್ತಾರೆ. ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ತಾರೆ. ನಿಮ್ಮ ಜೀವನಕ್ಕೆ ಒಳ್ಳೆಯ ಸುದ್ದಿ ಮತ್ತು ಉತ್ತಮ ಫಲಿತಾಂಶಗಳನ್ನು ತರುವ ಸಾಧ್ಯತೆ ಹೆಚ್ಚಾಗಿದೆ. ಆ ವ್ಯಕ್ತಿ ನಿಮಗೆ ಶಕ್ತಿ ಮತ್ತು ಒಂದು ಚೈತನ್ಯವನ್ನು ತಂದು ಕೊಡ್ತಾರೆ. ಅಷ್ಟೇ ಅಲ್ಲದೆ ಹೊಸ ಉತ್ಸಾಹಭರಿತವಾಗಿ ನಿಮಗೆ ಒಂದು ಕೆಲವೊಂದಿಷ್ಟು ಉತ್ಸಾಹದ ಮಾತುಗಳನ್ನು ಹೇಳ್ತಾರೆ. ನಿಮಗೆ ಜನರಲ್ಲಿ ಗೌರವವನ್ನು ಬರುವಂತಹ ಮಾತುಗಳನ್ನು, ಮಾರ್ಗದರ್ಶನವನ್ನು ನೀಡ್ತಾರೆ. ಇದರಿಂದಾಗಿ ನಿಮ್ಮ ಜೀವನ ವಿಶೇಷವಾದ ತಿರುವಿನಿಂದ ಕೂಡಿರುತ್ತದೆ. ನಿಮ್ಮ ಭವಿಷ್ಯದಲ್ಲಿ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಬಹುದು. ಯಾರಿಗೆ ಕೂಡ ಕಷ್ಟ ಅಂತ ಕೇಳಿ ಬಂದರೂ ಸಹ ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೀವು ಮಾಡ್ತಾ ಇರ್ತೀರಾ. ಇದರ ಜೊತೆಗೆ ನೀವು ಹಣ ಉಳಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇತ್ತೀಚಿನ ದಿನದಲ್ಲಿ ಯಾರು ಕೇಳದೆ ನಿಮಗೆ ಏನನ್ನ ನೀಡೋದಿಲ್ಲ. ಅದಲ್ಲದೆ ಯಾರು ನಿಮಗೆ ಮಾತಿನ ಮೂಲಕ ಸಹಾಯ ಮಾಡೋದಿಲ್ಲ. ಏಕೆಂದರೆ ಏನಾದರೂ ಉಪಯುಕ್ತವಾದ ಅಥವಾ ಒಳ್ಳೆಯದನ್ನು ಹೇಳಿದರೆ ಸರಿ ಹೋಗುತ್ತದೆ ಎಂದು ಹೇಳುವ ಜನರು ಹೆಚ್ಚು ಇರ್ತಾರೆ. ಅಂಥ ಜನರು, ಸ್ವಾರ್ಥ ಜನರನ್ನು ದೂರ ಮಾಡಿ ನಿಮ್ಮ ಜೀವನದಲ್ಲಿ ಯಾರು ಮುಖ್ಯ ಎಂಬ ಪಾಠವನ್ನು ನೀವು ಕಲಿಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾವು ತಿಳಿಸಿಕೊಟ್ಟಂತಹ ಪರಿಹಾರವನ್ನು ಅನುಸರಿಸೋದು ಅತ್ಯುತ್ತಮ. ನಿಮ್ಮ ಜೀವನದಲ್ಲಿ ಹೊಸದಾದ ಯೋಜನೆಯನ್ನು ರೂಪಿಸಿಕೊಳ್ಳು ರೂಪಿಸಿಕೊಂಡು ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ಮಾರ್ಗವನ್ನು ಅನುಸರಿಸಿ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳು ಅದ್ಭುತವಾದ ಸಮಯ ಪ್ರಾರಂಭವಾಗ್ತಾ ಇದೆ. ನಿಮ್ಮ ಕಷ್ಟಗಳೆಲ್ಲ ಕಣ್ಮರೆಯಾಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.